ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ. ಚತುರ್ಥ ಸ್ಕಂದ ಹದಿನೇಳನೇ ಅಧ್ಯಾಯ. ಶ್ರೀಮದ್ಭಾಗವತ. ಪೃಥು ಮಹಾರಾಜನು ಭೂದೇವಿಯ ಮೇಲೆ ಕೋಪಗೊಂಡುದು. ಭೂದೇವಿಯು ಆತನನ್ನು ಸ್ತುತಿಸಿದುದು. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಏವಂ ಸ ಭಗವಾನ್ ವೈನ್ಯಃ ಖ್ಯಾಪಿತೋ ಗುಣಕರ್ಮಭಿಃ ಛಂದಯಾಮಾಸ ತಾನ್ ಕಾಮೈಃ ಪ್ರತಿಪೂಜ್ಯಾಭಿನಂದ್ಯ ಚ. ಬ್ರಾಹ್ಮಣ ಪ್ರಮುಖಾನ್ ವರ್ಣಾನ್ ಭೃತ್ಯಾನಮಾತ್ಯಾನ್ ಪುರೋಧಸಃ ಪೌರಾನ್ ಜಾನಪದಾನ್ ಶ್ರೇಣಿಃ ಪ್ರಕೃತೀಃ ಸಮಪೂಜಯತ್. ಹೀಗೆ ಆ ವಂದಿಮಾಗಧರು ತನ್ನ ಗುಣಗಳನ್ನು ಮತ್ತು ಕರ್ಮಗಳನ್ನು ವರ್ಣಿಸಿ ಸ್ತೋತ್ರ ಮಾಡಲಾಗಿ ಆ ಪೃಥು ಮಹಾರಾಜನು ಅವರನ್ನು ಅಭಿನಂದಿಸಿ ಇಷ್ಟವಾದ ವಸ್ತುಗಳನ್ನು ಕೊಟ್ಟು ಸಂತೋಷಪಡಿಸಿದನು. ಹಾಗೆಯೇ ಬ್ರಾಹ್ಮಣರೇ ಮೊದಲಾದ ನಾಲ್ಕು ವರ್ಣಗಳಿಗೂ ಸೇವಕರಿಗೂ ಮಂತ್ರಿಗಳಿಗೂ ಪುರೋಹಿತರಿಗೂ ಪುರಜನರಿಗೂ ದೇಶವಾಸಿಗಳಿಗೂ ಬೇರೆ ಬೇರೆ ಉದ್ಯೋಗವುಳ್ಳವರಿಗೂ ಮತ್ತು ಆಜ್ಞಾನುವರ್ತಿಗಳಾದ ಇತರರಿಗೂ ಸತ್ಕಾರವನ್ನು ಮಾಡಿದನು. ಮೈತ್ರೇಯರ ಈ ಹೇಳಿಕೆಯನ್ನು ಕೇಳಿ ವಿದುರನು ಅವರನ್ನು ಹೀಗೆ ಪ್ರಶ್ನಿಸಿದನು. ಪೃಥ್ವಿಯು ನಾನಾ ರೂಪಗಳನ್ನು ತಾಳಬಲ್ಲವಳು. ಆಕೆಯು ಏತಕ್ಕಾಗಿ ಗೋವಿನ ರೂಪವನ್ನೇ ತಾಳಿದಳು? ಪೃಥು ಮಹಾರಾಜನು ಗೋರೂಪದಲ್ಲಿದ್ದಾಗ ಆಕೆಯನ್ನು ಕರೆದಾಗ ಆಕೆಗೆ ಕರುವಾದವರು ಯಾರು? ಹಾಲು ಕರೆಯುವ ಪಾತ್ರೆ ಯಾವುದಾಯಿತು? ಪೃಥ್ವಿಯಾದರೋ ಮೊದಲಿನಿಂದಲೂ ಸ್ವಭಾವವಾಗಿಯೇ ಹಳ್ಳತಿಟ್ಟುಗಳಿಂದ ಕೂಡಿರುವುದೇ ಆಗಿತ್ತು. ಅದನ್ನು ಅವನು ಹೇಗೆ ಸಮತಲವನ್ನಾಗಿ ಮಾಡಿದನು? ಇಂದ್ರನು ಆತನ ಯಜ್ಞಾಶ್ವವನ್ನು ಏಕೆ ಅಪಹರಿಸಿಕೊಂಡು ಹೋದನು? ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠರಾದ ಭಗವಾನ್ ಸನತ್ಕುಮಾರರಿಂದ ಜ್ಞಾನ ವಿಜ್ಞಾನಗಳನ್ನು ಪಡೆದು ಆ ರಾಜರ್ಷಿಯು ಯಾವ ಗತಿಯನ್ನು ಪಡೆದನು? ಪೃಥು ಮಹಾರಾಜನ ರೂಪದಲ್ಲಿ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನೇ ಅವತಾರ ಮಾಡಿದನಲ್ಲವೇ? ಆದ್ದರಿಂದ ಪುಣ್ಯಕೀರ್ತಿಯಾದ ಶ್ರೀಹರಿಯು ಆ ಪೃಥು ಚಕ್ರವರ್ತಿ ಎಂಬ ಅವತಾರಕ್ಕೆ ಸಂಬಂಧಪಟ್ಟ ಯಾವ ಯಾವ ಪವಿತ್ರ ಚರಿತೆಗಳುಂಟೋ ಅದೆಲ್ಲವನ್ನೂ ನನಗೆ ತಿಳಿಸೋಣವಾಗಲಿ. ನಾನು ತಮ್ಮಲ್ಲಿಯೂ ಮತ್ತು ಶ್ರೀಕೃಷ್ಣ ಪರಮಾತ್ಮನಲ್ಲಿಯೂ ಅತ್ಯಂತ ಅನುರಾಗವುಳ್ಳ ಭಕ್ತನಾಗಿದ್ದೇನೆ. ಕೃಪೆಯಿಟ್ಟು ನನಗೆ ಆ ವೃತ್ತಾಂತವನ್ನು ಹೇಳುವ ಅನುಗ್ರಹವನ್ನು ಮಾಡಿರಿ. ಸೂತ ಪುರಾಣಿಕನು ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಕಥಾಶ್ರವಣ ಮಾಡಿಸುತ್ತಾ ಹೇಳುತ್ತಾರೆ. ಹೀಗೆ ಶ್ರೀ ವಾಸುದೇವನ ಕಥೆಯನ್ನು ಹೇಳಬೇಕೆಂದು ವಿದುರನು ಪ್ರೇರಿಸಲು ಮೈತ್ರೇಯರು ಮನಸ್ಸಿನಲ್ಲಿ ಸಂತೋಷಗೊಂಡು ಆತನನ್ನು ಪ್ರಶಂಸೆ ಮಾಡಿ ಪೃಥುವಿನ ವೃತ್ತಾಂತವನ್ನು ಮುಂದುವರಿಸಿದರು. ಎಲೈ ಭಾಗವತೋತ್ತಮನೇ, ಬ್ರಾಹ್ಮಣರು ಪೃಥುವಿಗೆ ಪಟ್ಟಾಭಿಷೇಕ ಮಾಡಿ ಆತನನ್ನು ಪ್ರಜಾಪಾಲಕನನ್ನಾಗಿ ಘೋಷಣೆ ಮಾಡಿದರು. ಆಗ ಭೂಮಿಯಲ್ಲಿ ಅನ್ನವೇ ಇಲ್ಲದಿರಲು ಜನರು ಹಸಿವಿನಿಂದ ಕೃಶರಾಗಿ ಸ್ವಾಮಿಯಾದ ಪೃಥು ಮಹಾರಾಜನ ಬಳಿ ಬಂದು ವಿಜ್ಞಾಪಿಸಿದರು. ಎಲೈ ರಾಜೇಂದ್ರನೇ, ಪೊಟರೆಯಲ್ಲಿರುವ ಬೆಂಕಿಯಿಂದ ಮರಗಳು ಕರಕಾಗಿ ಹೋಗುವಂತೆ ನಾವು ಭಯಂಕರವಾದ ಜಠರಾಗ್ನಿಯಿಂದ ಸುಟ್ಟು ಬೆಂಡಾಗಿ ಬಿಟ್ಟಿದ್ದೇವೆ. ನೀನು ಶರಣಾಗತ ವತ್ಸಲನು ಮತ್ತು ನಮಗೆ ಅನ್ನದಾತನಾಗಿ ಪ್ರಭುವಾಗಿ ಮಹರ್ಷಿಗಳಿಂದ ನೇಮಿಸಲ್ಪಟ್ಟಿದ್ದೀಯೆ. ನೀನು ಸಮಸ್ತ ಲೋಕಗಳಿಗೂ ರಕ್ಷಕನು. ಆದುದರಿಂದ ನಿನ್ನನ್ನು ಮೊರೆಹೊಕ್ಕಿದ್ದೇವೆ. ಮಹಾಪ್ರಭುವೇ, ರಾಜರಾಜೇಶ್ವರನೇ, ನಮ್ಮ ಪ್ರಾಣಗಳು ಆಹಾರವಿಲ್ಲದೆ ನಾಶ ಹೊಂದುವುದಕ್ಕೆ ಮೊದಲೇ ನಮಗೆ ಅನ್ನವನ್ನು ನೀಡಲು ಪ್ರಯತ್ನಿಸು. ನೀನು ಪ್ರಜಾಪಾಲಕನಾದುದರಿಂದ ಪ್ರಜೆಗಳಾದ ನಮ್ಮನ್ನು ನೀನೇ ಕಾಪಾಡಬೇಕಾಗಿದೆ. ಕುರುಶ್ರೇಷ್ಠನೇ, ಕೇಳು. ಹೀಗೆ ಪ್ರಜೆಗಳು ಗೋಳಾಡುತ್ತಾ ಮೊರೆಯಿಡುವುದನ್ನು ಕೇಳಿ ಪೃಥು ಮಹಾರಾಜನು ಬಹಳ ಹೊತ್ತು ಚಿಂತಿಸಿ ಆ ಅನ್ನ ಕ್ಷಾಮಕ್ಕೆ ಕಾರಣವೇನೆಂಬುದನ್ನು ಕಂಡುಕೊಂಡನು. ಭೂಮಿಯು ಬೀಜಗಳನ್ನು ಮೊಳಕೆ ಬರದಂತೆ ನುಂಗಿ ಹಾಕುತ್ತಿದೆ, ತನ್ನಲ್ಲಿಯೇ ಅಡಗಿಸಿಕೊಳ್ಳುತ್ತಿದೆ. ಅದೇ ಈ ವಿಪತ್ತಿಗೆ ಕಾರಣ ಎಂದು ನಿಶ್ಚಯಿಸಿ ಆತನು ತ್ರಿಪುರ ಸಂಹಾರಿಯಾದ ರುದ್ರದೇವರಂತೆ ಕಡು ಕೋಪದಿಂದ ಬಿಲ್ಲನ್ನು ತೆಗೆದುಕೊಂಡು ಭೂಮಿಯನ್ನು ಧ್ವಂಸ ಮಾಡಿ ಬಿಡಬೇಕೆಂದು ಧನುಸ್ಸಿನಲ್ಲಿ ಬಾಣವನ್ನು ಹೂಡಿದನು. ಅದನ್ನು ಕಂಡು ಭೂದೇವಿಯು ಗಡಗಡನೆ ನಡುಗುತ್ತಾ ಹಸುವಿನ ರೂಪವನ್ನು ತಾಳಿ ಬೇಡನು ಬೆನ್ನಟ್ಟಿದ ಜಿಂಕೆಯಂತೆ ಓಡಿ ಹೋಗತೊಡಗಿದಳು. ಅದನ್ನು ಕಂಡು ಪೃಥು ಮಹಾರಾಜನ ಕಣ್ಣುಗಳು ಕ್ರೋಧದಿಂದ ಮತ್ತೂ ಕೆಂಪೇರಿದವು. ಆತನು ಬಿಲ್ಲಿನಲ್ಲಿ ಬಾಣವನ್ನು ಹೂಡಿ ಭೂದೇವಿಯನ್ನು ಆಕೆಯು ಓಡಿದ ಕಡೆಗಳಲ್ಲೆಲ್ಲ ಅಟ್ಟಿಸಿಕೊಂಡು ಹೋದನು. ದಿಕ್ಕು ದಿಕ್ಕುಗಳಲ್ಲೂ ಸ್ವರ್ಗದಲ್ಲೂ ಆಕಾಶದಲ್ಲೂ ಭೂದೇವಿಯು ಎಲ್ಲೆಲ್ಲಿ ಓಡಿದರೂ ಅಲ್ಲೆಲ್ಲ ಪೃಥು ಮಹಾರಾಜನು ಆಯುಧವನ್ನು ಹಿಡಿದು ಆಕೆಯ ಹಿಂದೆ ಕಾಣಿಸಿಕೊಳ್ಳುತ್ತಿದ್ದನು. ಮನುಷ್ಯನನ್ನು ಮೃತ್ಯುವಿನ ದವಡೆಯಿಂದ ಯಾರೂ ರಕ್ಷಿಸಲಾರರಲ್ಲವೇ? ಹಾಗೆಯೇ ವೇನಪುತ್ರನ ದೆಸೆಯಿಂದ ಪೃಥ್ವಿಯನ್ನು ಯಾರೂ ರಕ್ಷಿಸಲಾರದೆ ಹೋದರು. ಆಗ ಆಕೆಯು ಅತ್ಯಂತ ಭಯಭೀತಳಾಗಿ ಅತಿ ದುಃಖಗೊಂಡ ಮನಸ್ಸಿನಿಂದ ಹಿಂದಿರುಗಿ ಮಹಾರಾಜನಾದ ರಾಜೇಂದ್ರನಲ್ಲಿ ಮೊರೆಯಿಟ್ಟಳು. ಧರ್ಮಜ್ಞನೂ ಶರಣಾಗತ ವತ್ಸಲನೂ ಆದ ರಾಜನೇ, ಸಮಸ್ತ ಪ್ರಾಣಿಗಳನ್ನು ರಕ್ಷಿಸುವುದರಲ್ಲಿ ತತ್ಪರನಾದ ಮೊರೆಯಿಟ್ಟಳು. ಉವಾಚ ಚ ಮಹಾಭಾಗಂ ಧರ್ಮಜ್ಞಾನ ಜ್ಞಾಪನ್ನ ವತ್ಸಲಃ ತ್ರಾಹಿ ಮಾಮಪಿ ಭೂತಾನಾಂ ಪಾಲನೆ ವಸ್ಥಿತೋ ಭವಾನ್ ಸತ್ವಂ ಜಿಗಾಂಸಸೆ ಕಸ್ಮಾದ್ದೀನಾಮಕೃತ ಕಿಲ್ಬಿಷಾಂ ಅಹನ್ನಿಶ್ಯತ್ಕ ನಿಶ್ಯತ್ಕಥಂ ಯೋಷಾಂ ಧರ್ಮಜ್ಞ ಇತಿ ಯೋ ಮತಃ. ಪ್ರಹರಂತಿ ನ ವೈ ಸ್ತ್ರೀಷು ಕೃತಾಗಸ್ವಪಿ ಜಂತವಃ ಕಿಮುತ ತ್ವದ್ವಿದಾ ರಾಜನ್ ಕರುಣಾ ದೀನವತ್ಸಲಾಃ.
ಧರ್ಮಜ್ಞನೂ ಶರಣಾಗತ ವತ್ಸಲನೂ ಆದ ಎಲೈ ರಾಜೇಂದ್ರನೇ, ಸಮಸ್ತ ಪ್ರಾಣಿಗಳನ್ನು ರಕ್ಷಿಸುವುದರಲ್ಲಿ ತತ್ಪರನಾದ ನೀನು ಭೂತಕೋಟಿಗಳಲ್ಲಿ ಸೇರಿರುವ ನನ್ನನ್ನು ರಕ್ಷಿಸಬೇಕಲ್ಲವೇ? ಹೀಗಿರುವಾಗ ನೀನು ದೀನಳು ನಿರಪರಾಧಿನಿಯೂ ಆಗಿರುವ ನನ್ನನ್ನು ಏಕೆ ಕೊಲ್ಲಲು ಬಯಸುತ್ತಿದ್ದೀಯೆ? ಧರ್ಮಜ್ಞನೆಂದು ಪ್ರಸಿದ್ಧನಾಗಿರುವ ನೀನು ಹೆಂಗಸಾಗಿರುವ ನನ್ನನ್ನು ವಧಿಸುವುದು ಉಚಿತವೇ? ಹೆಂಗಸರು ಅಪರಾಧಗಳನ್ನೇ ಮಾಡಿದ್ದರೂ ಅದನ್ನು ಸಾಮಾನ್ಯ ಮನುಷ್ಯರು ಅವರನ್ನು ಕೊಂದು ಹಾಕುವುದಿಲ್ಲ. ಇನ್ನು ಕರುಣಾಳುವು ದೀನವತ್ಸಲನೂ ಆಗಿರುವ ನಿನ್ನಂತಹವರ ವಿಷಯದಲ್ಲಿ ಹೇಳತಕ್ಕದ್ದೇನಿದೆ? ಮಾಂ ವಿಷಟ್ಯಾ ಜರಾಂ ನಾವಂ ಯತ್ರ ವಿಶ್ವಂ ಪ್ರತಿಷ್ಠಿತಂ ಆತ್ಮಾನಂ ಚ ಪ್ರಜಶ್ಚೇಮಾಹ ಕಥಮಂಬಸಿ ದಾಸ್ಯಸಿ. ನಾನು ಒಂದು ದೃಢವಾದ ಹಡಗಿನಂತಿದ್ದು ಇಡೀ ಜಗತ್ತನ್ನು ಧರಿಸಿಕೊಂಡಿದ್ದೇನೆ. ಇಂತಹ ನನ್ನನ್ನು ನೀನು ಸಂಹರಿಸಿ ನೀನು ಪ್ರಜೆಗಳನ್ನು ನೀರಿನ ಮೇಲೆ ಹೇಗೆ ತಾನೇ ನೆಲೆಗೊಳಿಸುವೆ? ನೀನಾದರೂ ಅದರ ಮೇಲೆ ಹೇಗೆ ತಾನೇ ನೆಲೆಸುವೆ ಎಂದು ದೈನ್ಯದಿಂದ ಪ್ರಾರ್ಥನೆ ಮಾಡುತ್ತಾ ಕೇಳಿದಳು. ಪೃಥುವು ಆಕೆಗೆ ಹೀಗೆ ಉತ್ತರಿಸುತ್ತಾನೆ. ವಸುಧೆ ತ್ವಾಂ ವದಿಷ್ಯಾಮಿ ಮಚ್ಚಾಸನ ಪರಾಂಗುಖಿಂ ಭಾಗಂ ಬರ್ಹಿಷಿ ಯಾ ವೃಂಕ್ತೆ ವೃಕ್ಷೇನ ತನೋತಿ ಚ ನೋ ವಸು. ಎಲೈ ಭೂಮಿಯೇ, ನೀನು ಭೂಪತಿಯು ಪ್ರಜಾಪಾಲಕನೂ ಆದ ನನ್ನ ಆಜ್ಞೆಯನ್ನು ಉಲ್ಲಂಘಿಸಿದ್ದೀಯೆ. ಅಲ್ಲದೆ ನೀನು ಯಜ್ಞದಲ್ಲಿ ಹವಿರ್ಭಾಗವನ್ನು ದೇವತಾ ರೂಪದಲ್ಲಿ ಪರ್ ಪರಿಗ್ರಹಿಸುತ್ತಿದ್ದರೂ ಅನ್ನ ಧಾನ್ಯಾದಿಗಳನ್ನು ನಮಗೆ ಕೊಡುತ್ತಿಲ್ಲ. ಈ ಅಪರಾಧಗಳಿಗಾಗಿ ನಾನು ನಿನ್ನನ್ನು ಇಂದು ಕೊಂದು ಹಾಕುವೆನು. ಗೋವಿನ ರೂಪದಲ್ಲಿರುವ ನಿನ್ನನ್ನು ಕೊಂದರೆ ಗೋಹತ್ಯಾದೋಷವು ಬರುವುದಿಲ್ಲವೇ ಎಂದರೆ ನೀನು ದುಷ್ಟವಾದ ಗೋವು. ಹಸಿರು ಹುಲ್ಲನ್ನು ಪ್ರತಿದಿನವೂ ತೃಪ್ತಿಯಾಗಿ ಮೇಯುತ್ತಿದ್ದರೂ ಪೋಷಕನಿಗೆ ಹಾಲು ಕೊಡದೆ ವಂಚನೆ ಮಾಡುತ್ತಿರುವ ಗೋವು. ಇಂತಹ ನಿನ್ನನ್ನು ವಧಿಸುವುದರಲ್ಲಿ ಏನೂ ದೋಷವಿಲ್ಲ. ಹಿಂದೆ ಬ್ರಹ್ಮದೇವರು ಲೋಕರಕ್ಷಣೆಗಾಗಿ ಉತ್ಪಾದನೆ ಮಾಡಿದ ಅನ್ನಾದಿ ಬೀಜಗಳನ್ನು ನುಂಗಿಹಾಕಿ ನನ್ನನ್ನೂ ತಿರಸ್ಕರಿಸುತ್ತಾ ಸಸ್ಯಗಳನ್ನು ಮೊಳೆಯಿಸದೇ ಇರುವ ಅಪರಾಧಿನಿ ಮತ್ತು ಮೂರ್ಖಳು ನೀನು. ಆದ್ದರಿಂದ ನಿನ್ನನ್ನು ನನ್ನ ಬಾಣಗಳಿಂದ ತುಂಡರಿಸಿ ಹಸಿವಿನಿಂದ ಕಂಗೆಟ್ಟು ಗೋಳಾಡುತ್ತಿರುವ ನನ್ನ ಪ್ರಜೆಗಳಿಗೆ ನಿನ್ನ ಕೊಬ್ಬಿನಿಂದಲೇ ಅನ್ನಾಹಾರಗಳ ತೃಪ್ತಿಯನ್ನುಂಟು ಮಾಡುವೆನು. ಪುಮಾನ್ಯೋಷಿದು ತಕ್ಲೀಬಿ ಆತ್ಮ ಸಂಭಾವನೋ ಧರ್ಮಃ ಭೂತೇಶು ನಿರನುಕ್ರೋಶೋ ನೃಪಾಣಾಂ ತದ್ವದೋ ವಧಃ. ದುರಹಂಕಾರಿಯಾಗಿ ಇತರ ಪ್ರಾಣಿಗಳಲ್ಲಿ ದಯೆಯನ್ನು ತೊರೆದು ಕೇವಲ ತನ್ನ ಪೋಷಣೆಯನ್ನೇ ಮಾಡಿಕೊಳ್ಳುವವನು ಪುರುಷನಾಗಲಿ ಸ್ತ್ರೀಯಾಗಲಿ ನಪುಂಸಕನೇ ಆಗಿರಲಿ, ಯಾರೇ ಆಗಿದ್ದರೂ ಅಂತಹವನನ್ನು ರಾಜರು ಕೊಂದು ಹಾಕಬಹುದು. ಅಂತಹ ನೀಚನನ್ನು ಕೊಲ್ಲುವುದು ರಾಜರಿಗೆ ಕೊಲೆ ಎನಿಸುವುದಿಲ್ಲ. ಆದುದರಿಂದ ಅತಿ ಗರ್ವಿಷ್ಠೆಯಾಗಿ ಮದದಿಂದ ಕೊಬ್ಬಿದವಳಾಗಿ ಮಾಯೆಯಿಂದ ಗೋರೂಪವನ್ನು ತಾಳಿರುವ ನಿನ್ನನ್ನು ನನ್ನ ಬಾಣಗಳಿಂದ ತುಂಡು ತುಂಡಾಗಿಸಿ ಈ ಪ್ರಜೆಗಳನ್ನು ನನ್ನ ಯೋಗಬಲದಿಂದಲೇ ಧರಿಸಿ ಕಾಪಾಡುವೆನು. ಹೀಗೆ ಮೃತ್ಯುವಿನ ಆಕಾರವನ್ನು ಹೊಂದಿದ ಸಾಕ್ಷಾತ್ ಯಮಧರ್ಮರಾಜನಂತೆ ಕ್ರುದ್ಧನಾಗಿದ್ದ ಆ ಭೂಪತಿಯನ್ನು ಕಂಡು ಭೂದೇವಿಯು ಆತನಿಗೆ ನಮಸ್ಕರಿಸಿ ಕೈ ಜೋಡಿಸಿಕೊಂಡು ಗಡಗಡನೆ ನಡುಗುತ್ತಾ ಆತನನ್ನು ಹೀಗೆ ಸ್ತುತಿಸಿದಳು. ನಮಃ ಪರಸ್ಮೈ ಪುರುಷಾಯ ಮಾಯೆಯ ವಿನ್ಯಸ್ತನಾನಾತನವೇ ಗುಣಾತ್ಮನೆ ನಮಃ ಸ್ವರೂಪಾನುಭವೇನ ನಿರ್ಧುತದ್ರವ್ಯಕ್ರಿಯಾಕಾರಕ ವಿಭ್ರಮೋರ್ಮಯೇ. ನೀನು ಸಾಕ್ಷಾತ್ ಪರಮಪುರುಷನು. ಮಾಯೆಯಿಂದ ಬಗೆ ಬಗೆಯ ದೇಹಗಳನ್ನು ಧರಿಸಿ ಗುಣಮಯನಂತೆ ಕಾಣಿಸುತ್ತಿದ್ದರೂ ವಾಸ್ತವವಾಗಿ ತ್ರಿಗುಣಾತೀತನು. ಆತ್ಮಾನುಭಾವದಿಂದ ಆದಿಭೂತ, ಆಧ್ಯಾತ್ಮ ಮತ್ತು ಆದಿದೈವ ಸಂಬಂಧವಾದ ಅಭಿಮಾನವನ್ನು ಮತ್ತು ಆ ಅಭಿಮಾನದಿಂದುಂಟಾದ ರಾಗದ್ವೇಷಗಳನ್ನೂ ಮೀರಿ ನಿಂತಿರುವ ಪರಬ್ರಹ್ಮವೇ ಆಗಿರುವೆ. ಯೇನಾಹಮಾತ್ಮಾಯತನಯಂ ವಿನಿರ್ಮಿತಾ ಧಾತ್ರಾ ಯತೋಯಂ ಗುಣಸರ್ಗಸಂಗ್ರಹಃ ಸ ಏವ ಮಾಂ ಹಂತುಮುದಾಯುಧಃ ಸ್ವರಾಡುಪಸ್ಥಿತೋನ್ಮಂ ಶರಣಂ ಕ್ರಮಾಶ್ ಕಮಾಶ್ರಯೇ. ನೀನು ಇಡೀ ಜಗತ್ತನ್ನು ನಿರ್ಮಾಣ ಮಾಡಿದವನು. ಈ ತ್ರಿಗುಣಾತ್ಮಕವಾದ ಸೃಷ್ಟಿಯನ್ನು ರಚಿಸಿ ನನ್ನನ್ನು ಸಮಸ್ತ ಜೀವಿಗಳಿಗೂ ಆಶ್ರಯವಾಗಿರುವಂತೆ ಮಾಡಿರುವವನು ನೀನೆ. ಹೀಗೆ ಸರ್ವಸ್ವತಂತ್ರನಾಗಿ, ಸರ್ವೇಶ್ವರನಾಗಿ, ನಿಯಾಮಕನಾಗಿರುವ ನೀನೇ ಆಯುಧಧಾರಿಯಾಗಿ ನನ್ನನ್ನು ಸಂಹರಿಸಲು ಬಂದಿರುವಾಗ ನಾನು ಬೇರೆ ಯಾರನ್ನು ತಾನೇ ಶರಣು ಹೊಂದಲಿ? ಯ ಏತದಾದಾವ ಸೃಜಚ್ಚರ ಚರಾಚರಂ ಸ್ವಮಾಯಯಾತ್ಮಶ್ರಯಾಯ ವಿತರ್ಕ್ಯಯ ತಯ್ಯೈವ ಸೋಯಂ ಕಿಲ ಗೋಪ್ತುಮುದ್ಯತಃ ಕಥಂ ನು ಮಾಂ ಧರ್ಮಪರೋ ಜಿಘಾಂಸತಿ. ಎಲೈ ಭಗವಂತನೇ, ನಿನ್ನನ್ನು ಆಶ್ರಯಿಸಿಕೊಂಡಿರುವ ಜೀವಿಗಳಿಗೆ ಊಹಿಸುವುದಕ್ಕೂ ಅಸಾಧ್ಯವಾಗಿರುವ ಮಾಯಾಶಕ್ತಿಯಿಂದ ಈ ಚರಾಚರವಾದ ಜಗತ್ತನ್ನು ಸೃಷ್ಟಿ ಮಾಡಿರುವೆ. ಆ ಮಾಯಾಶಕ್ತಿಯಿಂದ ಈ ಜಗತ್ತಿನ ಪಾಲನೆ ಮಾಡುವುದಕ್ಕಾಗಿ ಈಗ ಪ್ರಜಾಪಾಲಕ ಪೃಥು ಮಹಾರಾಜನ ರೂಪದಲ್ಲಿ ಅವತಾರ ಮಾಡಿರುವೆ. ಹೀಗೆ ಪ್ರಜಾಪಾಲಕ ರೂಪದಲ್ಲಿರುವ ನೀನು ಸರ್ವಸ್ವತಂತ್ರನಾದರೂ ಸಂಹಾರ ಕಾರ್ಯವನ್ನು ಎಸಗಬಾರದು. ಧರ್ಮಪರಾಯಣನಾಗಿರುವ ನೀನು ಗೋರೂಪದಲ್ಲಿರುವ ನನ್ನನ್ನು ಕೊಲ್ಲಲು ಬಯಸುವುದು ಹೇಗೆ ತಾನೇ ಉಚಿತವೆನಿಸುವುದು? ನೂನಂ ಬತೇಶಸ್ಯ ಸಮೀಹಿತಂ ಜನೈಸ್ತನ್ಮಾಯೆಯ ದುರ್ಜಯ ಯಾಕೃತಾತ್ಮಭಿಃ ನ ಲಕ್ಷ್ಯತೆ ಯಸ್ತ್ವಕರೋದಕಾರಾಯ ದ್ಯೂನೇಕ ಏಕಃ ಪರತಶ್ಚ ಈಶ್ವರಃ ಸರ್ಗಾದಿ ಯೋಸ್ಯಾನುರುಣದ್ಧಿ ಶಕ್ತಿಭಿರ್ದ್ರವ್ಯಯ ಕ್ರಿಯಾ ಕಾರಕ ಚೇತನಾತ್ಮಭಿಃ ತಸ್ಮೈ ಸಮುನ್ನದ್ಧ ನಿರುದ್ಧ ಶಕ್ತಯೇ ನಮಃ ಪರಸ್ಮೈ ಪುರುಷಾಯ ವೇಧಸೆ. ನೀನು ಏಕಸ್ವರೂಪನಾಗಿದ್ದರೂ ಮಾಯೆಯಿಂದ ಅನೇಕ ರೂಪಿಯಾಗಿ ಕಾಣಿಸುತ್ತಿದ್ದೀಯೆ. ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿ ಅವರಿಂದ ವಿಶ್ವದ ರಚನೆಯನ್ನೂ ಮಾಡಿಸಿದ್ದೀಯೆ. ಇಂತಹ ಸಾಕ್ಷಾತ್ ಸರ್ವೇಶ್ವರನು ನೀನು. ನಿನ್ನ ಲೀಲೆಗಳನ್ನು ಜಿತೇಂದ್ರಿಯರಲ್ಲದ ಜನರು ಹೇಗೆ ತಾನೇ ತಿಳಿದಾರು? ಗೆಲ್ಲಲು ಅಶಕ್ಯವಾದ ನಿನ್ನ ಮಾಯೆಯಿಂದ ಅವರ ಬುದ್ಧಿಯು ಮರುಳಾಗಿದೆ. ಅವರು ನಿನ್ನ ಸಂಕಲ್ಪವನ್ನು ಹೇಗೆ ತಾನೇ ಅರಿತಾರು? ಪಂಚಭೂತಗಳು, ಇಂದ್ರಿಯಗಳು, ಇವುಗಳ ಅಧಿಷ್ಠಾತೃ ದೇವತೆಗಳು, ಬುದ್ಧಿ ಮತ್ತು ಅಹಂಕಾರ ರೂಪವಾದ ಸ್ವಶಕ್ತಿಗಳಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರಗಳನ್ನು ಕ್ರಮವಾಗಿ ಮಾಡುವ ಪರಮೇಶ್ವರನು ನೀನೆ. ನಿನ್ನ ಈ ಶಕ್ತಿಗಳು ಬೇರೆ ಬೇರೆ ಕಾರ್ಯಗಳಿಗಾಗಿ ಬೇರೆ ಬೇರೆ ಸಮಯಗಳಲ್ಲಿ ಪ್ರಕಟವಾಗುತ್ತದೆ ಹಾಗೂ ಮರೆಯಾಗುತ್ತದೆ. ಅವು ಪ್ರಬಲಗಳಾಗಿ ಪರಸ್ಪರ ವಿರೋಧಿಗಳಾಗಿದ್ದರೂ ನಿನ್ನ ಆಜ್ಞಾನುಸಾರವಾಗಿ ಕೆಲಸ ಮಾಡುತ್ತವೆ. ಸವೈ ಭವಾನಾತ್ಮವಿನಿರ್ಮಿತಂ ಜಗದ್ಭೂತೇಂದ್ರಿಯಾಂತಃಕರಣಾತ್ಮಕಂ ವಿಭೋ ಸಂಸ್ಥಾಪಯಿಷ್ಯನ್ನಜ ಮಾಂ ರಸಾತಲ ದಭ್ಯುಜ್ಜಹಾರಾಂಬಸ ಆದಿಸೂಕರಃ ಅಪಾಮುಪಸ್ಥೆ ಮಯಿ ನಾವ್ಯವಸ್ಥಿತಾಃ ಪ್ರಜಾ ಭವಾನದ್ಯ ರಿರಕ್ಷಿಷುಃ ಕಿಲ ಸ ವೀರಮೂರ್ತಿಃ ಸಮಭೂದ್ಧರಾಧರೋ ಯೋ ಮಾಂ ಪಯಸ್ಯುಗ್ರಶರೋ ಜಿಗಾಂಸಸಿ. ಎಲೈ ಜನ್ಮರಹಿತನಾದ ಪ್ರಭುವೇ, ನೀನು ರಚಿಸಿದ ಭೂತಗಳು, ಇಂದ್ರಿಯಗಳು ಮತ್ತು ಅಂತಃಕರಣ ರೂಪವಾದ ಜಗತ್ತಿನ ಸ್ಥಿತಿಗಾಗಿ ಆದಿವರಾಹ ರೂಪವನ್ನು ಧರಿಸಿ ನನ್ನನ್ನು ರಸಾತಲದಿಂದ ನೀರಿನಿಂದ ಹೊರಗೆ ತಂದು ಕಾಪಾಡಿದವನು ನೀನೇ ಎಂಬುದು ನನಗೆ ನೆನಪಿದೆ. ಈ ರೀತಿ ಒಂದು ಬಾರಿ ನನ್ನನ್ನು ಉದ್ಧಾರ ಮಾಡಿ ಧರಾಧರ ಎಂಬ ಹೆಸರನ್ನು ಪಡೆದ ನೀನೇ ವೀರಮೂರ್ತಿಯಾಗಿ ಜಲದ ಮೇಲೆ ಹಡಗಿನಂತೆ ನಿಂತಿರುವ ನನ್ನನ್ನು ಆಶ್ರಯಿಸಿರುವ ಪ್ರಜೆಗಳನ್ನು ರಕ್ಷಿಸುವುದಕ್ಕಾಗಿ ಈಗ ಈ ಪೃಥುಚಕ್ರವರ್ತಿಯ ರೂಪದಲ್ಲಿ ಅವತರಿಸಿರುವಾಗ ಅತಿ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿ ಹಾಲು ಕೊಡಲಿಲ್ಲ ಎಂಬ ತಪ್ಪಿಗಾಗಿ ನನ್ನನ್ನು ಸಂಹರಿಸಲು ಬಯಸುತ್ತಿದ್ದೀಯೆ. ಭೂಮಿಯ ಉದ್ಧಾರಕನೇ ಭೂಮಿಯ ಸಂಹಾರಕನಾಗಬಹುದೇ? ನಿನ್ನ ಉದ್ದೇಶವೇನೆಂಬುದು ನನಗೆ ತಿಳಿಯುತ್ತಿಲ್ಲ. ನೂನಂ ಜನೈರೀತಮೀಶ್ವರಾಣ ಮಸ್ಮದ್ವಿಧೈಸ್ತದ್ಗುಣ ಸರ್ಗಮಾಯೆಯ ನ ಜ್ಞಾಯತೆ ಮೋಹಿತ ಚಿತ್ತವರ್ತ್ಮಭಿಃ ಸ್ಥೇಭ್ಯೋ ನಮೋ ವೀರಯಶಸ್ಕರೇಭ್ಯಃ.
ನಮ್ಮಂತಹ ಜೀವಗಳ ಚಿತ್ತವು ಈ ತ್ರಿಗುಣಾತ್ಮಕವಾದ ಸೃಷ್ಟಿಯನ್ನು ರಚನೆ ಮಾಡಿದ ನಿನ್ನ ಮಾಯೆಯಿಂದ ಮರುಳಾಗಿ ಬಿಟ್ಟಿದೆ. ಪ್ರಭು, ನಿನ್ನ ದಿವ್ಯಾವತಾರ ಕ್ರಿಯೆಗಳ ಉದ್ದೇಶವನ್ನು ಇಂತಹ ತಿಳಿಗೇಡಿಗಳಾದ ನಾವು ತಿಳಿಯಲಾರದೇ ಹೋದರೆ ಅದರಲ್ಲಿ ಅಚ್ಚರಿಯೇನೂ ಇಲ್ಲ. ಆದ್ದರಿಂದ ಮಹಾವೀರರಾದ ಭಕ್ತರ ಕೀರ್ತಿಯನ್ನು ಬೆಳೆಯಿಸುವ ನಿನ್ನ ದಿವ್ಯಾವತಾರಗಳಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಇಂದ್ರಿಯಗಳನ್ನು ಸಂಯಮ ಮಾಡಿ ವೀರೋಚಿತ ಕಾರ್ಯಗಳನ್ನು ಮಾಡುವ ನಿನ್ನ ಭಕ್ತರಿಗೂ ನಮಸ್ಕಾರವು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಹದಿನೇಳನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.